ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಆಗೋದಿಲ್ಲ ಅಕ್ಕ ಎಂದ. ಪರವಾಗಿಲ್ಲ ಬರುತ್ತೆ ಕೊಡಿ ಅಣ್ಣ ಎಂದ್ಲು. ಇಲ್ಲ ಅಕ್ಕ ಬರೋದಿಲ್ಲ ಎಂದ ಅಂಗಡಿಯವನು. ವಿರಾಜ್ಗೆ ಅಂಗಡಿಯವನು ಬರಲ್ಲ ಅನ್ನೋದು ನೋಡಿ ಇವಳು ಬರುತ್ತೆ ಅನ್ನೋದು ನೋಡಿ ಕೇಳಿ ತಾಳ್ಮೆ ಕೆಟ್ಟಿತು. ಲೇ ಹೋಗ್ಲಿ, ಇನ್ನೂ ಇಪ್ಪತ್ತಕ್ಕೆ ತಗೊಳ್ಳೆ, ಆರು ಬರುತ್ತೆ ಎಂದ. ಇರೋ ನಾಲ್ಕು ಜನರಿಗೆ ಆರು ಯಾಕೆ ವಿರಾಜ್ ಸರ್ ಎಂದಳು ಬಾಯಿ ತಪ್ಪಿ. ನಾಲ್ಕು ಜನನ ಎಂದು ವಿರಾಜ್ ಪ್ರಶ್ನೆ ಮಾಡಿದಾಗಲೇ ಅವಳಿಗೆ ಅರಿವಾಗಿದ್ದು ತಾನು ಚೋಟುನ ಸೇರಿಸಿ ಹೇಳಿದ್ದು ಎಂದು. ವಿದ್ಯುತ್ಗೆ ಮದುವೆ ಮಾಡಿಬಿಟ್ಯಾನೆ, ಬರೀ ಇನ್ನೂ ಅವನ ಮೇಲೆ ಪ್ಯಾರ್ ಇಟ್ಕೊಂಡಿದ್ದಾಳೆ ಎಂದವನ ನೋಡಿ, ಇಲ್ಲ ವಿರಾಜ್ ಸರ್, ವಿದ್ಯುತ್ ಮದುವೆ ಆಗಿಲ್ಲ ಎಂದ್ಲು. ಕೊಂಚ ಅವಳ ಬಳಿ ಬಾಗಿ, ಮತ್ತೆ ನೀನಾದ ಎಂದ. ಛೇ ಇಲ್ಲ ಎಂದಳು ಮುಖ ಕಿವುಚಿ. ಅವಳು ಉತ್ತರಕ್ಕೆ ನಕ್ಕು, ನೀನು ಮದುವೆ ಆದರೆ ನಾನಿನ್ನ ಸುಮ್ಮನೆ ಬಿಡಲ್ಲ ಬಿಡು, ನಿನ್ನ ಮದುವೆ ಆದವನ ಮಟಾಶ್ ಮಾಡಿ ಮೂರಡಿ ಆರಡಿ ಜಾಗನ ಫ್ರೀಯಾಗಿ ಕೊಡ್ತೀನಿ ಎಂದು ಹೇಳುವಾಗ ಎಲ್ಲರನ್ನೂ ಮೇಲೆ ಕಳಿಸೋದ್ರಲ್ಲೇ ಇರಿ, ನಾನು ಬಾಯಿ ತಪ್ಪಿ ಹೇಳ್ದೆ, ಮೋಸ್ಟ್ಲಿ ನಿಮ್ಮನ್ನು ಸೇರಿಸಿ ಹೇಳಿರಬೇಕು ಎಂದು ಮಾತು ತಿರುಗಿಸಿದ್ಲು. ಡೌರಾಣಿ ರೀಲ್ ಬಿಡಬೇಡ, ನಾಲ್ಕು ಅಂದಿದ್ಯಾ ಅಂದರೆ ಏನೋ ಇದೆ ಎಂದ. ಇಲ್ಲ ನಿಮ್ಮನ್ನು ಸೇರಿಸಿನೇ ಹೇಳ್ದೆ ಎಂದ್ಲು. ಹೌದಾ ಬಂಗಾರಿ, ಇನ್ನೂ ನಾನು ಅಲ್ಲಿದ್ದೀನಾ ಎಂದ. ಎಲ್ಲಿ ಎಂದವಳ ಕಿವಿಯಲ್ಲಿ ಹಾರ್ಟ್ನಲ್ಲಿ ಎಂದು ಪಿಸುಗುಟ್ಟಿದ. ಅವನ ಬಿಸಿ ಉಸಿರು ಕಿವಿಗೆ ತಾಗುತ್ತಿದ್ದಂತೆ ಅವಳ ಮೊಗದಲ್ಲಿ ಸಣ್ಣ ನಗು ಮೂಡಿತ್ತು. ಅವರನ್ನು ನೋಡ್ತಿದ್ದ ಅಂಗಡಿಯವನಿಗೆ ಕನ್ನಡ ಅರ್ಥವಾಗದೆ ಹೋದರೂ ಅವರಿಬ್ಬರು ಗಂಡ ಹೆಂಡತಿ ಅಂತ ಗೊತ್ತಾಗ್ತಿತ್ತು. ಭಾವ ಸಿಕ್ಕಾಪಟ್ಟೆ ಪ್ರೀತಿ ಮಾಡ್ತಾರೆ ನಿಮ್ಮನ್ನು ಅಲ್ವಾ ಎಂದು ಎಚ್ಚರಿಸಿದ್ದ. ಅದನ್ನು ಕೇಳಿದ್ದೆ ಸಿರಿ, ತಗೊಳ್ಳಿ ಮೂರು ಸಾಕು ಎಂದು ದುಡ್ಡು ಕೊಟ್ಟು ಅಲ್ಲಿಂದ ಮುನ್ನಡೆದ್ಲು. ಅವನ ಮಾತಿಗೆ ಖುಷಿ ಪಡುವ ವಿರಾಜ್ ಜೇಬಿಗೆ ಕೈ ಹಾಕಿ ಸಿಕ್ಕಷ್ಟು ದುಡ್ಡು ಅಂಗಡಿಯವನಿಗೆ ಕೊಟ್ಟು ಇಟ್ಕೋ ಎಂದು ಮುನ್ನಡೆದ. ಆಗ ಅಂಗಡಿಯವನು, ಅಕ್ಕ ಯಾವಾಗಲೂ ಭಾವನ್ ಕರ್ಕೊಂಡು ಬಾರಕ್ಕ ಎಂದು ಕಿರುಚ್ತಿದ್ದ ಖುಷಿಯಿಂದ. ಹಾಗೂ ಹೀಗೂ ಸಣ್ಣ ಪುಟ್ಟ ತರಕಾರಿ ತಗೊಂಡು ನೀವು ಹೊರಡಿ ವಿರಾಜ್ ಸರ್, ನಾನು ಹೊರಟೆ ಎಂದು ಹೋಗಬೇಕು. ದಿಗಂತ್ ಕಾರಲ್ಲಿ ಬಂದಿದ್ದ. ಬಾಸ್ ಟೈಮಿಂಗ್ ಓಕೆನಾ ಎಂದ. ಪರ್ಫೆಕ್ಟ್ ಎಂದವನು, ನಡಿಯ ಆಫ್ ಶರ್ಟ್ ಎಂದು ತರಕಾರಿ ಬ್ಯಾಗ್ನ ತಗೊಳ್ಬೇಕಿತ್ತು. ನೀವೇನೇ ಮಾಡಿದ್ರು ನಾನು ಮತ್ತೆ ನಿಮ್ಮ ಆಫ್ ಶರ್ಟ್ ಆಗಿ ನಿಮ್ಮ ಜೊತೆಗೆ ಸಂಸಾರ ಮಾಡಲ್ಲ ವಿರಾಜ್ ಸರ್ ಎಂದು ಸೂಕ್ಷ್ಮವಾಗಿ. ಆದರೂ ನಗುತ್ತಾ ಚಲೋ ಎನ್ಬೇಕು. ಬಲವಂತವಾಗಿ ಪ್ರೀತಿನ ಪಡೆದು ಸಾಧಿಸಿದೆ ಅಂತ ವಾದ ಮಾಡೋ ನಿಮ್ಮ ಗುಣ ನನಗೆ ಸ್ವಲ್ಪನೂ ಇಷ್ಟ ಆಗಲ್ಲ ವಿರಾಜ್ ಸರ್ ಎಂದಳು ಮತ್ತೊಮ್ಮೆ ಅವನನ್ನು ಕೇಳಿಸಲು. ದಿಗಂತ್ಗೆ ಸಿರಿ ಮಾತುಗಳು ಸಿಕ್ಕಾಪಟ್ಟೆ ಕೋಪ ತರಿಸ್ತು. ಮೇಡಮ್ ನೀವು ಏನು ಮಾತಾಡ್ತಾ ಇದ್ದೀರಾ ಎಂದು ಅಡ್ಡ ಬರುವಾಗ ಅವನಿಗೆ ಕೈ ತೋರಿ ದಿಗಂತ್ ಎಂದು ಸುಮ್ಮನಾಗಿಸಿದ್ದ ಲಂಕಾಧಿಪತಿ. ನನ್ನ ಜೀವನದಲ್ಲಿ ನೀವು ಮತ್ತೆ ಬಂದಿರ್ಬೋದು, ಆದರೆ ಕೇವಲ ಬಾಸ್ ಆಗಿ ಅಷ್ಟೆ, ಗಂಡ ಆಗಿ ಅಲ್ಲ ಎಂದವಳ ಕಣ್ಣು ತುಂಬಿ ಬಂತು. ಆ ಮಾತು ಕೇಳಿ ವಿರಾಜ್ಗೂ ಮೌನ ಆವರಿಸ್ತು. ನೀವಿನ್ನಷ್ಟು ದೂರ ನನ್ನ ಜೊತೆಗೆ ಬಂದರೂ ಅದು ಕೇವಲ ಬಾಸ್ ಆಗಿನೇ, ಬೇರೇನಾಗಿನೂ ಅಲ್ಲ ಎಂದವಳು ಅವನಿಗೆ ಬೆನ್ನು ಮಾಡಿ, ನನ್ನ ಬಾಸ್ ಆಗಿ ದಂಡಿಸೋ ಅಧಿಕಾರ ಇದೆ ನಿಮಗೆ, ಗಂಡ ಆಗಿ ಅಲ್ಲ ಎಂದಾಗಂತೂ ಅವನ ಕೋಪ ತುಪ್ಪಟ್ಟಾಗಿತ್ತು. ಮುಷ್ಟಿ ಬಿಗಿ ಮಾಡಿದ್ರೂ ಸುಮ್ಮನೆ ನಿಂತಿದ್ದ. ನನ್ನ ಮತ್ತೊಮ್ಮೆ ನಿಮ್ಮಿಷ್ಟಕ್ಕೆ ಕುಣಿಸ್ಬೋದು ಅಂತ ಆಲೋಚನೆ ಮಾಡಿ ಬಂದಿದ್ರೆ ದಯಮಾಡಿ ಆಸೆನ ಕೈ ಬಿಟ್ಬಿಡಿ, ಹೊಡೆದ ಮನಸ್ಸು ಒಟ್ಗೂಡಲ್ಲ, ನಾಳೆ ಆಫೀಸಲ್ಲಿ ಸಿಗ್ತೀನಿ ಎಂದು ಹೆಜ್ಜೆ ಹಾಕ್ತಿದ್ದವಳ ನೋಡಿ, ಆಫೀಸಲ್ಲಿ ನೀನು ಗೊತ್ತಿಲ್ಲದೆ ಹಾಕಿರೋ ರಜೆಗೆ ತಕ್ಕ ಶಿಕ್ಷೆ ರೆಡಿ ಇರುತ್ತೆ ಅನ್ನೋದು ನೆನಪಲ್ಲಿಟ್ಕೊಂಡು ಬನ್ನಿ ಮಿಸ್ ಐಸಿ ರಮಣಕಾಂತ್. ಬಾಸ್ ಆಗಿ ಅಧಿಕಾರ ಚಲಾಯಿಸೋಕೆ ರೆಡಿಯಾಗಿ ಬಂದಿರ್ತೀನಿ. ಬಾಸ್ ಅಂದರೆ ಹೇಗಿರ್ತಾರೆ ಅಂತ ಕ್ಲಿಯರ್ ಪಿಕ್ಚರ್ ತೋರಿಸ್ತೀನಿ. ಮುಂಚೆನೇ ಹೇಳಿದ್ದೀನಿ, ಸಾಸಿವೆ ಅಷ್ಟು ತಪ್ಪು ಮಾಡಿದ್ರು ಆನೆ ಅಷ್ಟು ಶಿಕ್ಷೆ ಕೊಡ್ತೀನಿ ಅಂತ. ಈಗ ಪ್ರೂವ್ ಮಾಡೋ ಟೈಮ್ ಎಂದವನು ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ತರಿಸಿ, ದಿಗಂತ್ ನಮ್ಮನೆಗೆ ನಡಿ ಎಂದು ಕಾರ್ ಹತ್ತಿದ. ದಿಗಂತ್ ಕೂಡ ಕಾರ್ ಶುರು ಮಾಡಿದ. ಸಿರಿ ತಲೆ ತಗ್ಸಿ ನಡೆಯುತ್ತಿರುವಾಗ ಅವರ ಕಾರ್ ಅವಳ ಮುಂದೆಯೇ ಪಾಸಾಗಿತ್ತು. ಕಾರ್ ಕನ್ನಡಿಯಲ್ಲಿ ವಿರಾಜ್ ಸಿರಿ ಅಳೋದನ್ನ ಗಮನಿಸಿದ್ದ. ಪ್ರೀತಿ ಇಲ್ಲದೆಯೇ ಅಳ್ತಾಳ ಮನಸ್ಸಲ್ಲಿ ಅನುಮಾನಿಸಿದ. ಅವರ ಕಾರ್ ಕಡೆಯೇ ನೋಡ್ತಾ ಸಿರಿ, ಸಾರಿ ವಿರಾಜ್ ಸರ್, ನನಗೆ ನಿಮ್ಮನ್ನು ನಮ್ಮ ಏರಿಯಾಗೆ ಕರ್ಕೊಂಡು ಹೋಗೋ ಧೈರ್ಯ ಬರಲಿಲ್ಲ. ಅಲ್ಲೇನಾದರೂ ಚೋಟು ನಿಮ್ಮನ್ನು ನೋಡಿ ನಾನು ಅವನ ಅಮ್ಮ ಅಂತ ಪರಿಚಯ ಮಾಡಿಸಿದ್ರೆ ನೀವು ಕೋಪದಲ್ಲಿ ಏನು ಮಾಡ್ತೀರೋ ಅನ್ನೋ ಭಯ ಆಯಿತು. ಅದಕ್ಕೆ ಬಾಯಿಗೆ ಬಂದಿದ್ದು ಹೇಳಿಬಿಟ್ಟೆ, ಸಾರಿ ಎಂದ್ಕೊಂಡು ನೊಂದ್ಕೊಳ್ತಾ ಮನೆಗೆ ಹೊರಟ್ಲು. ಮನೆಗೆ ಸಿರಿ ಬಂದಾಗ ಚೋಟು ಗೆದ್ದಿದ್ದ ಕಪ್ ಟೇಬಲ್ ಮೇಲಿತ್ತು. ಅದನ್ನು ನೋಡಿ, ಅಪ್ಪ ಯಾರ್ದಿದು ಕಪ್ ಎಂದು ಏನೋ ಗೊತ್ತಿಲ್ಲದೆ ಇರೋ ಹಾಗೆ ಒಳಗಡೆ ಬಂದ್ಲು ಸಿರಿ. ನಿನ್ನ ಮಗನದು ಎಂದರು ರಮಣಕಾಂತ್. ಹಾಗೆ ಬೇಸರದಲ್ಲಿ, ಅಲ್ಲ ನನ್ನ ಮೊಮ್ಮಗನದು ಎಂದರು. ಅಪ್ಪ ಏನಿದು ನಿನ್ನ ಮಗ ನನ್ನ ಮೊಮ್ಮಗ ಅಂತ ಬೇರೆ ಬೇರೆಯಾಗಿ ಮಾತಾಡ್ತಾ ಇದ್ದೀರಾ ಎಂದವಳಿಗೆ, ಮಗನಿಗಾಗಿ ಹಗಲು ರಾತ್ರಿ ದುಡಿತಿದ್ಯಾ, ಅವನ ಖುಷಿಗಾಗಿ ಕಷ್ಟಪಡ್ತಿದ್ಯಾ, ಅವನ ಭವಿಷ್ಯಕ್ಕಾಗಿ ಬೆವರು ಸುರಿಸಿ ಸಂಪಾದನೆ ಮಾಡ್ತಿದ್ಯಾ, ಆದರೆ ಅವನ ಆಸೆ ಏನು ಅನ್ನೋದು ಮರೆತು ಹೇಗೆ ಬದುಕ್ತಿದ್ಯಾ ಎಂದು ಧ್ವನಿ ಹೇರಿಸಿದ್ರು. ಯಾಕಂದ್ರೆ ಮೊಮ್ಮಗನು ಅಳುತ್ತಾ ಬಂದು ತಾತ ಮೊಮ್ಮ ಬಂದಿರ್ಲಿಲ್ಲ ಎನ್ನಲ್ಲ, ಅದು ನೋಡಿ ಅವ್ರ ಹೊಟ್ಟೆ ಚುರ್ರೆಂದಿತ್ತು. ಅಪ್ಪ ಏನಾಯ್ತು ಎಂದಳು ಬೇಸರದಲ್ಲಿ. ಆ ಮಗುವಿಗೆ ತಂದೆ ಪರಿಚಯ ಮಾಡಿಸಿಲ್ಲ ನೀನು. ಆ ಪುಟ್ಟ ಕಂದಮ್ಮ ಈಗೀಗ ಕಣ್ಬಿಟ್ಟು ಪ್ರಪಂಚ ನೋಡ್ತಿದೆ. ಅದ್ರ ಕಣ್ಣಿಗೆ ಬೇರೆ ಮಕ್ಕಳು ಅಪ್ಪ ಅಮ್ಮನ ಜೊತೆಗೆ ಹೇಗಿರ್ತಾರೆ ಅಂತ ಗೊತ್ತಾಗಲ್ವೇನೆ? ಅಪ್ಪ ಇಲ್ಲ ಅಂತ ಸುಮ್ಮನಾದ್ರೂ ಅಮ್ಮ ಬರ್ಲಿಲ್ವಲ್ಲ ಅನ್ನೋ ಬೇಸರ ಆಗಲ್ವೇನೆ ಎಂದು ಬೈದ್ರು. ಅಪ್ಪ ಅದು ಎಂದು ಸಿರಿ ಮತ್ತೇನೋ ಹೇಳೋ ಮುನ್ನವೇ ಮಗುವಿನ ರೂಮಿನಿಂದ ಹೊರಬರುವ ವಿದ್ಯುತ್, ಅಕ್ಕ ನೀನು ನನ್ನ ಹತ್ರ ಟ್ರೈ ಮಾಡ್ತೀನಿ ಅಂದ್ಯಲ್ಲ ಅಕ್ಕ ಎಂದ. ಅಂದೆ ಆದರೆ ಎಂದು ವಿವರಿಸುವಾಗ ಆ ಮಗು ಮೊಮ್ಮ ಬರಲಿಲ್ಲ ಅಂತ ಅಳೋದು ಕೇಳಿನೇ ಬೇಜಾರಾಯಿತು. ಇನ್ನು ಸ್ಟೇಜ್ ಮೇಲೆ ಮೊಮ್ಮ ಮೊಮ್ಮ ಅಂತ ಕರೆದಾಗ ನೀನು ಹೋಗದೇ ಇದ್ದಾಗ ಅವನಿಗೆ ಎಷ್ಟು ನೋವಾಗಿರುತ್ತೆ ಅಂತ ಅರಿವಿದೆಯೇ ನಿಂಗೆ ಎಂದು ರಮಣಕಾಂತ್ ಬೈಯುವಾಗ, ಅಕ್ಕ ಅವನಿಗೆ ರಜೆ ಕೊಡೋಕ್ಕೇನಂತ ಭಾರ, ನನಗೆ ಪ್ರಮೋಷನ್ ಆಗಿದೆ, ಇನ್ನು ಮುಂದೆ ಸ್ಯಾಲ್ರಿ ಡಬಲ್ ಬರುತ್ತೆ, ನೀನು ಕೆಲಸ ಬಿಟ್ಬಿಡು, ಚೋಟು ಓದನ ನಾನು ನೋಡ್ಕೊಳ್ತೀನಿ ಕಣೆ ಎಂದನು ವಿದ್ಯುತ್ ಕೋಪದಲ್ಲಿ. ಯಾವಾಗ ವಿದ್ಯುತ್ ಅವನು ಎಂದು ಏಕವಚನ ಬಳಸಿದ್ನೋ ಆಗ ವಿದ್ಯುತ್ ಮರ್ಯಾದೆ ಕೊಟ್ಟು ಮಾತಾಡು ಎಂದಳು ಸಿರಿ. ವಿರಾಜ್ನ ಅವನು ಇವನು ಎಂದು ಏಕವಚನ ಬಳಸಿ ಮಾತಾಡಿದ್ದು ಅವಳಿಗೆ ಸಹಿಸೋಕಾಗ್ಲಿಲ್ಲ. ಆದರೆ ವಿದ್ಯುತ್ಗೆ ಆ ಬಾಸ್ ವಿರಾಜ್ ಎಂದು ಗೊತ್ತಿಲ್ವಲ್ಲ.
ಅವ್ನು ಯಾವನಿಗೂ ಏನಕ್ಕೆ ಮರ್ಯಾದೆ ಕೊಡಬೇಕು? ರಜೆ ಕೇಳಿದ್ರೆ ಕೊಡೋಕ್ಕಾಗಲ್ಲ, ನೀನಂತೂ ರಜೆ ಹಾಕೋದೇ ಅಪರೂಪ, ಮಗುವಿಗಾಗಿ ಅರ್ಧ ದಿನ ರಜೆ ಕೊಟ್ಟಿಲ್ಲ ಅವನು ಎಂದು ವಿದ್ಯುತ್ ಮತ್ತೆ ಮತ್ತೆ ಏಕವಚನ ಬಳಸುವಾಗ ಸಿರಿ ತಾಳ್ಮೆ ಕೆಟ್ಟಿತು. ವಿದ್ಯುತ್, ಮರ್ಯಾದೆ ಕೊಟ್ಟು ಮಾತಾಡು ಎಂದಳು ಜೋರಾಗಿ. ಆ ರಾಮದೇವ್ನ ಬೈದ ನಿಂಗ್ಯಾಕೆ ಬೇಜಾರಾಗತ್ತೆ ಅಕ್ಕ, ಈ ಹಿಂದೆ ಕೂಡ ನಾನು ಹೀಗೆ ಬೈತಿದ್ನಲ್ಲ ಎಂದಾಗ ನಾನಲ್ಲಿ ಕೆಲಸ ಮಾಡ್ತಿಲ್ಲ ಕಣೋ ಈಗ ಎಂದಳು ತಾಳ್ಮೆ ಮೀರಿ. ಅಂದ್ರೆ ನೀನು ಕೆಲಸ ಬದಲಿಸ್ತಾ ಎಂದು ಪ್ರಶ್ನಿಸಿದ. ಹೌದು, ಇವತ್ತಿಂದ ನಾನು ಬೇರೆ ಆಫೀಸಿಗೆ ಕೆಲಸಕ್ಕೆ ಜಾಯ್ನ್ ಆಗಿದ್ದೀನಿ, ಅದಕ್ಕೆ ರಜೆ ಸಿಗ್ಲಿಲ್ಲ ಎಂದಳು ನೆಲ ನೋಡ್ತಾ. ನನ್ಗೇನು ಹೇಳೇ ಇಲ್ಲ ಎಂದ ಬೇಸರದಲ್ಲಿ. ಯಾಕಂದ್ರೆ ವಿದ್ಯುತ್ ಅಕ್ಕನ ಬಳಿ ಎಲ್ಲ ಹೇಳ್ತಿದ್ದ. ಯಾಕೋ ಅವಳು ಕೆಲಸ ಬದಲಿಸಿದ ವಿಚಾರ ಹೇಳ್ದೇ ಇದ್ದಿದ್ದು ಕೇಳಿ ಬೇಜಾರಾಯಿತು ಅವನಿಗೆ. ಅದು ಒಂದಿನ ಕೆಲಸ ನೋಡಿ ಆಮೇಲೆ ಹೇಳೋಣ ಅಂತ ಅನ್ಕೊಂಡೆ ಎಂದಾಗ ಸರಿ ಎಂದವನು ಸುಮ್ಮನೆ ರೂಮಿಗೆ ಹೊರಟ. ಅವನು ಹೋದ ಕೂಡಲೇ ಅಪ್ಪನ ಕಡೆ ನೋಡಿ, ಅಪ್ಪ ನಾನು ನಿಮ್ಗೆ ಹೇಳೋಣ ಅಂತಿದ್ದೆ ಎಂದು ವಿವರಿಸಲು ಬಂದಾಗ, ನನಗೇನು ವಿವರಣೆ ಕೊಡ್ಬೇಡಮ್ಮ, ಹೋಗಿ ನಿನ್ನ ಮಗನನ್ನ ನೋಡು ಹೋಗು ಎಂದು ಹೋದ್ರು. ಸಿರಿಗೆ ಯಾಕೋ ಒಂದು ಸುಳ್ಳಿನಿಂದ ದೊಡ್ಡ ದೊಡ್ಡ ಮನಸ್ತಾಪ ಬರ್ತಿದೆ ಅನ್ನಿಸ್ತು. ಆದರೂ ಮಗನ ರೂಮಿಗೆ ಓಡೋಡಿ ಬಂದ್ಲು. ಅವಳು ರೂಮಿಗೆ ಬಂದಾಗ ಪುಟಾಣಿ ಮಂಚದ ಮೇಲೆ ಮಲಗಿ ಒಂದು ಕೈನ ಗಲ್ಲಕ್ಕೆ ಊರಿ ಇನ್ನೊಂದು ಕೈನಲ್ಲಿ ಪೇಪರ್ ಮೇಲೆ ಏನೋ ಗೀಚ್ತಿತ್ತು. ಮಗನ ಶೋಗೆ ಹೋಗಿದ್ರೂ ಬಂದಿದ್ದೆ ಎನ್ನುವಂತಿರಲಿಲ್ಲ ಸಿರಿ ಪರಿಸ್ಥಿತಿ. ಚೋಟು, ಏನು ಮಾಡ್ತಿದ್ಯಾ ಮಗ್ನೆ ಎನ್ನುತ್ತಾ ಒಳ ಬಂದವಳ ಧ್ವನಿ ಕೇಳಿ ಪೇಪರ್ ಪಕ್ಕಕ್ಕಿಟ್ಟು ಬೆಡ್ಶೀಟ್ ಒಳಗೆ ತೂರಿದ ಚೋಟು. ಚೋಟು, ಮೊಮ್ಮ ಮೇಲೆ ಕೋಪನಾ? ಸಾರಿ ಬಂಗಾರ, ನಾನು ಟ್ರೈ ಮಾಡಿದೆ, ರಜೆ ಸಿಗಲಿಲ್ಲ ಎಂದಳು ಅಳು ಮೊಗದಿ. ಆದರೂ ಚೋಟು ಬೆಡ್ಶೀಟ್ ಸರಿಸಲಿಲ್ಲ. ಸಾರಿ ಬಂಗಾರ, ಬೇಕಿದ್ರೆ ಮೊಮ್ಮ ಪನಿಷ್ಮೆಂಟ್ ತಗೊಳ್ತಾರೆ ಎಂದಳು. ಆದರೂ ಅವನು ಟುಟಿಕ್ ಪಿಟಿಕ್ ಅನ್ಲಿಲ್ಲ. ಚೋಟು, ಸಾರಿ ಕಣೋ, ನಾನು ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡಿದೆ, ಬರೋಕ್ಕಾಗಲಿಲ್ಲ ಮಗ್ನೆ ಎಂದ್ಲು. ಯಾವಾಗ ಅಮ್ಮನ ಅಳುವ ಧ್ವನಿ ಕೇಳಿಸ್ತೋ ತಕ್ಷಣ ಬೆಡ್ಶೀಟ್ ಸರಿಸಿ ಎದ್ದು ಕುಳಿತನು ಚೋಟು. ಆದರೆ ಮೂತಿ ಮಾತ್ರ ಉಬ್ಸಿತ. ಚೋಟು, ಮೊಮ್ಮ ನಿನ್ನ ಶೋ ನೋಡೋದಕ್ಕೆ ತುಂಬ ಪ್ರಯತ್ನ ಮಾಡಿದ್ರು ಕಣೋ, ರಾಯರ್ ಮೇಲೆ ಆಣೆ, ನಾನು ನಾನು ಕಷ್ಟಪಟ್ಟೆ ಮಗ್ನೆ ಎಂದವಳ ಮಾತುಗಳು ಗಂಟಲುಬ್ಬಿ ಮುಂದೆ ಬರದಂತಾಯ್ತು. ಮೊಮ್ಮ, ಅಲ್ಲಿ ಎಲ್ರೂ ಎಲ್ಲಿ ನಿನ್ನ ಮೊಮ್ಮ ಅಂತ ಕೇಳಿದ್ರು ಗೊತ್ತಾ? ಪಪ್ಪ ಅಂತೂ ಬರಲ್ಲ ಅಂತ ಗೊತ್ತಿತ್ತು, ಆದರೆ ನೀವು ಬರ್ತೀರಾ ಅಂತ ಆಸೆಯಿಂದ ಕಾಯ್ತಿದ್ದೆ ಗೊತ್ತಾ? ಯಾಕೆ ಮೊಮ್ಮ ನಿಮಗೆ ನಾನಂದರೆ ಇಷ್ಟ ಅಲ್ವಾ ಎಂದ ಪುಟ್ಟ ಕಣ್ಣಲ್ಲಿ ನೀರು ತುಂಬಿಕೊಂಡು. ತಕ್ಷಣ ಮಗನನ್ನು ತೊಡೆ ಮೇಲೆ ಕೂರಿಸ್ಕೊಂಡು ಬಿಗಿದಪ್ಪಿ, ನನ್ನ ಪ್ರಾಣ ಕಣೋ ನೀನು, ನಿನ್ನ ಮೇಲೆ ಪ್ರೀತಿ ಇಲ್ಲದೆ ಇರುತ್ತಾ ನನ್ನ ಜೀವ, ಮೊಮ್ಮ ಇರೋದೇ ನಿಂಗಾಗಿ ಕಂದ ಎಂದಳು ಮುತ್ತಿಡುತ್ತ. ಹೋಗಿ ಮಮ್ಮ, ಯಾವಾಗಲೂ ಹೀಗೆ ಮಾಡ್ತೀರಾ, ನಾನು ಈ ಸಲ ನಿಮ್ಮ ಜೊತೆ ಮಾತಾಡೋದಿಲ್ಲ ಎಂದನು ಅಮ್ಮನ ತೊಡೆ ಮೇಲೆ ಕುಳಿತು ಕೈ ಕಟ್ಕೊಂಡು. ಇನ್ನೊಂದ್ಸಲ ಈ ರೀತಿ ಮಮ್ಮ ಮಾಡಲ್ಲ ಬಂಗಾರ, ಇನ್ನೊಂದ್ಸತಿ ಸಾರಿ ಸಾರಿ ಪ್ಲೀಸ್ ಎಂದಳು ಕಿವಿ ಹಿಡಿದು ಕ್ಷಮೆಯಾಚಿಸುತ್ತ. ನೋ ಎಂದವನು ಮತ್ತೆ ಮೂತಿ ಮರ್ಚಿ ಕುಳಿತಾಗ, ಸರಿ ಮೊಮ್ಮಗೆ ಏನಾದರೂ ಪನಿಷ್ಮೆಂಟ್ ಕೊಡು, ತಗೊಳ್ತೀನಿ ಎಂದಳು. ಗಲ್ಲದ ಮೇಲೆ ಬೆರಳಾಡಿಸುತ್ತಾ ಸ್ವಲ್ಪ ಆಲೋಚಿಸಿದ ನಂತರ, ಪಕ್ಕ ಮಮ್ಮ ಮಾಡ್ತೀರಾ ಎಂದ. ಪಕ್ಕ, ನೀನು ಏನು ಹೇಳಿದ್ರೂ ಮಾಡ್ತೀನಿ ಎಂದಳು. ತಕ್ಷಣ ಹೋಗಿ ಡ್ರಾಯಿಂಗ್ ಮಾಡ್ತಿದ್ದ ಶೀಟ್ ತೋರಿಸ್ದ. ಅದರಲ್ಲಿ ಒಂದು ಪಾಪು ಅದರ ಅಮ್ಮ ಅಪ್ಪನ ಕೈ ಹಿಡಿದು ಸ್ಕೂಲ್ ಚಿಲ್ಡ್ರನ್ಸ್ ಡೇಗೆ ಹೋಗುವಂತೆ ಸ್ಕೆಚ್ ಇತ್ತು. ಒಂದು ಮೊಟ್ಟೆ ಆಕಾರಕ್ಕೆ ಕೈ ಕಾಲು ಬರೆದಿದ್ರು ಅದನ್ನು ನೋಡಿದ ಒಂದು ಪುಟ್ಟ ಫ್ಯಾಮಿಲಿ ಅನ್ನುವಂತಿತ್ತು. ಮೊಮ್ಮ ನಾನೇ ಡ್ರಾಯಿಂಗ್ ಮಾಡಿದ್ದು ಎಂದ. ತುಂಬ ಚೆನ್ನಾಗಿದೆ ಚೋಟು ಎಂದಳು ನಕ್ಕು. ನೆಕ್ಸ್ಟ್ ಇಯರ್ ಚಿಲ್ಡ್ರನ್ಸ್ ಡೇಗೆ ನಾನು ನೀವು ಮತ್ತೆ ನನ್ನ ಪಪ್ಪನ ಕೈ ಹಿಡಿದು ಹೀಗೆ ಹೋಗ್ತೀವ ಮೊಮ್ಮ ಎಂದ. ಸಿರಿಗೆ ಏನು ಉತ್ತರ ಕೊಡಬೇಕೋ ಗೊತ್ತಾಗಲೇ ಇಲ್ಲ. ನನಗೆ ಹೀಗೆ ಹೋಗೋ ಆಸೆ ಮೊಮ್ಮ ಎಂದ ಧ್ವನಿ ತಗ್ಗಿಸಿ. ಸಿರಿ ಉಗುಳು ನುಂಗುತ್ತಾ ಅಳು ತಡೆದುಕೊಂಡು ಆಯ್ತು ಕಂದ, ಹೋಗೋಣ ಎಂದಳು ಪುಟಾಣಿಯ ಸಮಾಧಾನಕ್ಕಾಗಿ. ಮೊಮ್ಮ ಪ್ರಾಮಿಸ್ ಎಂದು ಕೈ ಚಾಚಿಸ್ದ. ಪ್ರಾಮಿಸ್ ಎಲ್ಲ ಯಾಕೆ ಚೋಟು, ಬಿಡು ಹೋಗೋಣ ಎಂದ್ಲು. ಪ್ರಾಮಿಸ್ ಮಾಡ್ತೇನಂದ್ರೆ ಪಪ್ಪ ಬರಲ್ಲ ಅಂತಾಯ್ತು. ಮೊಮ್ಮ ಎಲ್ರೂ ನಿನ್ನ ಪಪ್ಪ ಊರಲ್ಲಿದ್ದಾರಾ, ಗಾಡ್ ಹತ್ತಿರ ಇದ್ದಾರಾ ಅಂತಾರೆ. ಗಾಡ್ ಹತ್ರ ಹೋದರೆ ವಾಪಸ್ ಬರಲ್ವಂತೆ. ನನ್ನ ಪಪ್ಪ ದೇವ್ರ ಹತ್ರ ಇದ್ದಾರಾ ಮೊಮ್ಮ ಎಂದವನ ಮಾತು ಕೇಳಿದ ತಡ. ಇಲ್ಲ ಬಿಡ್ತು ಅವನು, ಅವರು ಹತ್ರದಲ್ಲೇ ಇದ್ದಾರೆ ಎಂದ್ಲು. ಅದನ್ನು ಕೇಳಿ ಗುಳಿಕೆನ್ನೆಯಲ್ಲಿ ನಕ್ಕು, ಹೇ ನನ್ನ ಪಪ್ಪ ನಂಗೆ ಹತ್ರದಲ್ಲೇ ಇದ್ದಾರೆ ಎಂದು ಖುಷಿಪಟ್ಟನು. ಹಾಗೆ ಆ ಡ್ರಾಯಿಂಗ್ ಶೀಟ್ ಮೇಲೆ ಅವನೇ ಗೀಚಿದ ಅಮ್ಮ ಗೊಂಬೆಗೆ ಐಸಿರಿ my mom ಎಂದು ಹೆಸರಿಟ್ಟ. ಹಾಗೆ ಪುಟಾಣಿ ಗೊಂಬೆಗೆ ಚೋಟು it's me ಎಂದು ಹೆಸರಿಟ್ಟ. ಹಾಗೆ ಅಪ್ಪ ಗೊಂಬೆನ ನೋಡಿ ಮೊಮ್ಮ ನನ್ನ ಪಪ್ಪ ಹೆಸರೇನು ಎಂದು ಕೇಳಿದ. ಸಿರಿಗೆ ಆತಂಕವಾಯಿತು. ಚೋಟು ಈಗ ಅದೆಲ್ಲ ಯಾಕೆ, ಎತ್ತಿಡಪ್ಪ ಪ್ಲೀಸ್ ಎಂದಳು ಮೆತ್ತಗೆ. ನನ್ನ ಪಪ್ಪ ಹೆಸರೇನು ಮಮ್ಮ ಎಂದು ಹಠ ಹಿಡ್ದ. ಚೋಟು ಎಂದು ಸಿರಿ ಸಂಭಾಳಿಸಲು ನೋಡುವಾಗ, ನಿಮ್ಮ ಪನಿಷ್ಮೆಂಟ್ ಇದು, ನನ್ನ ಪಪ್ಪ ಹೆಸರೇನು ಅಂತ ಹೇಳಿದರೆ ಮಾತ್ರ ನಾನು ನಿಮ್ಮನ್ನು ಕ್ಷಮಿಸೋದು ಎಂದ. ಚೋಟು ಅದು ಅದು ಎಂದು ತಡವಡಿಸುವಾಗ ಬರುವ ರಮಣಕಾಂತ್, ಹೇಳಮ್ಮ ಸಿರಿ, ನಿನ್ನ ಗಂಡನ ಹೆಸರೇನು, ನನ್ನ ಅಳಿಯನ ಹೆಸರೇನು ಎಂದು ಪ್ರಶ್ನೆ ಮಾಡಿದ್ರು. ಅಪ್ಪ ಎಂದು ಸಿರಿ ಒತ್ತಾಡುವಾಗ, ಮೊಮ್ಮ ಪಪ್ಪಂಗೆ ಹೆಸರಿಲ್ವಾ, ಹೇಳು ಮಮ್ಮ ಎಂದು ಚೋಟು ಹಠ ಹಿಡಿದು ಅವಳು ಹೇಳದೇ ಇದ್ದದ್ದು ಕಂಡು, ಪಪ್ಪ ಯಾರು ಅಂತನೂ ಗೊತ್ತಿಲ್ಲ, ಎಲ್ಲಿದ್ದಾರೆ ಅಂತನೂ ಗೊತ್ತಿಲ್ಲ, ಅವ್ರ ಹೆಸರು ಗೊತ್ತಿಲ್ಲ, ನಂಗೆ ಯಾವಾಗಲೂ ಪಪ್ಪ ಬೇಕು ಅನ್ನಿಸ್ತಾರೆ, ನೀವು ಅವ್ರ ಬಗ್ಗೆ ಏನೂ ಹೇಳಲ್ಲ, I hate you mamma, I hate you ಎಂದು ಗಳಗಳನೆ ಅಳೋದಕ್ಕೆ ಶುರು ಮಾಡ್ದ. ಮಗನೂ ಅಳೋದು ನೋಡೋಕ್ಕಾಗದೆ, ವಿರಾಟ್ ಸಿಂಹಾದ್ರಿ ನಿನ್ನ ಪಪ್ಪನ ಹೆಸರು ಎಂದಳು ಧೈರ್ಯ ಮಾಡಿ. ಹೆಸರು ಕೇಳಿ ಪುಟಾಣಿ ಅಮ್ಮನ ಕಡೆ ನೋಡಿ, ವಿರಾಟ್ ಸಿಂಹಾದ್ರಿನಾ ಎಂದ. ಹೌದು, ನಿನ್ನ ಪಪ್ಪನ ಹೆಸರು ವಿರಾಟ್ ಸಿಂಹಾದ್ರಿ ಎಂದಳು. ನನ್ನ ಪಪ್ಪ ಪಪ್ಪನ ಹೆಸರು ಗೊತ್ತಾಯ್ತು, ನನ್ನ ಪಪ್ಪನ ಹೆಸರು ಗೊತ್ತಾಯ್ತು, ಇನ್ನು ಮುಂದೆ ನನ್ನ ಪಪ್ಪ ಯಾರು ಅಂದರೆ ವಿರಾಟ್ ಸಿಂಹಾದ್ರಿ ಅಂತ ಹೇಳ್ತೀನಿ, ನನ್ನ ಪಪ್ಪ ಸಿಂಹ, ನನ್ನ ಪಪ್ಪ ಸಿಂಹ ಎಂದು ಅಪ್ಪನ ಗೊಂಬೆಗೆ ವಿರಾಟ್ ಸಿಂಹಾದ್ರಿ ಮೈ ಪಪ್ಪ ಎಂದು ಹೆಸರಿಟ್ಟು ಮುತ್ತಿಟ್ಟ.
ಸಿರಿ ಕಣ್ಣೊರೆಸ್ಕೊಂಡು, ಸರಿ ಈಗ ನಡಿ ಊಟ ಮಾಡಿವಂತೆ ಎಂದು ಹೋಗಬೇಕು. ಮೊಮ್ಮ, ನಿಮಗೆ ಒಂದು ವಿಷಯ ಗೊತ್ತಾ? ಇವತ್ತು ನನ್ನ ಬಿ ಎಂ ನನ್ನ ನೋಡೋಕೆ ಶೋಗೆ ಬಂದಿದ್ರು ಎಂದ. ಅವಳು ಸುಮ್ಮನೆ ಹೋಗ್ತಾನೇ ಇದ್ಲು. ಆದರೆ ಮೊಮ್ಮ, ನನ್ನ ಪಪ್ಪನ ಹೆಸರು ವಿರಾಜ್ ಸಿಂಹಾದ್ರಿ, ಬಿ ಎಂ ಹೆಸರು ಕೂಡ ವಿರಾಜ್, ಮುಂದೆ ಏನೋ ಇದೆ ನೆನಪಿಲ್ಲ, ನಾಳೆ ಸಿಗಲಿ ಕೇಳ್ತೀನಿ ಎಂದ್ಬಿಟ್ಟಿದ್ದ. ಅದನ್ನು ಕೇಳಿದ ರಮಣಕಾಂತ್, ಚೋಟು ಬಿ ಎಂ ಹೆಸರು ವಿರಾಜ ಎಂದು ಒತ್ತಿ ಕೇಳಿದ್ರು. ಅವರಿಗೆ ಅನುಮಾನ ಬರ್ತಿದೆ ಎಂದು ಸಿರಿಗೆ ತಿಳಿದದ್ದೇ, ಅಪ್ಪ ಏನು ಊರಿಗೊಬ್ರೆ ನಿಮ್ಮ ಅಳಿಯ ಅನ್ನೋ ಹಾಗೆ ಕೇಳ್ತಾ ಇದ್ದೀರಾ? ಬಿ ಎಂ ಹೆಸರು ವಿರಾಜ್ ಇರಬಹುದು, ಆದರೆ ಅವರೇ ಆಗ್ಬಿಡ್ತಾರಾ ಎಂದು ಮಗನನ್ನ ಎತ್ಕೊಂಡು ಹೊರ ನಡೆದ್ಲು. ಇನ್ನು ಅಲ್ಲೇ ಬಿಟ್ಟರೆ ಏನಾದರೂ ಹೇಳ್ತಾನೆ ಅಂತ ಹೆದರಿಕೆ ಅವಳಿಗೆ. ಮಗಳ ಕಂಗಾಲಿನ ಮುಖ ಕಂಡವರು ಆ ಚಿತ್ರ ನೋಡ್ತಾ, ಯಾಕೆ ನನಗೆ ಈ ಬಿ ಎಂ ಮತ್ತು ನನ್ನ ಅಳಿಯ ಒಬ್ಬರೇ ಅನ್ನಿಸ್ತಾ ಇದ್ದಾರೆ ಎಂದುಕೊಂಡು ಅನುಮಾನಿಸಿದ್ರು. ಚೋಟಾ ರಾವಣ್, ನಾಳೆ ನನ್ನ ಬಿ ಎಮ್ಗೆ ಪಪ್ಪ ಹೆಸರು ಹೇಳಿ ನನ್ನ ಪಪ್ಪ ನೋಡ್ಕೋಕೆ ಹೆಲ್ಪ್ ಕೇಳಬೇಕು ಎಂದ್ಕೊಂಡ. ಸಿರಿ ಮನಸ್ಸಲ್ಲೇ, ವಿರಾಜ್ ಸರ್ ಬಳಿ ಚೋಟು ವಿರಾಜ್ ಸಿಂಹಾದ್ರಿ ತನ್ನ ಪಪ್ಪ ಅಂತ ಹೇಳಿದ್ರೆ ಏನಾಗುತ್ತೆ ರಾಯ್ರೆ? ನಾನು ಹೇಳ್ದೆ ಇದ್ದಿದ್ರೆ ಈ ಚೋಟು ಹತ್ತು ಹತ್ತು ಹುಷಾರು ತಪ್ತಿದ್ದ, ಅದಕ್ಕೆ ಹೇಳಿಬಿಟ್ಟೆ. ಆದರೆ ಈಗ ಯಾಕೋ ಎಲ್ಲ ಗ್ರಹಗಳು ನನ್ನ ವಿರುದ್ಧ ಇದ್ದಾವೆ ಅನ್ನಿಸ್ತಿದೆ. ಹೇಗಾದರೂ ಮಾಡಿ ಕಾಪಾಡಿ ರಾಯ್ರೆ, ಹೇಗಾದರೂ ಮಾಡಿ ಚೋಟು ಮತ್ತು ವಿರಾಜ್ ಸರ್ ಭೇಟಿ ಆಗದ ಹಾಗೆ ನೋಡ್ಕೋಬೇಕು ಎಂದ್ಕೊಂಡ್ರು. ಆದರೆ ವಿರಾಜ್ ಸಿ ಎಮ್ಗೆ ಪ್ರಾಮಿಸ್ ಮಾಡಿ ಆಗಿತ್ತು, ಎಲ್ಲೇ ಇದ್ರೂ ದಿನದಲ್ಲಿ ಒಮ್ಮೆ ಮೀಟ್ ಆಗ್ತೀನಿ ಎಂದು. ಮುಂದೆ ಪುಟಾಣಿಗೆ ಅಪ್ಪನ ಹೆಸರು ಗೊತ್ತಾಯ್ತು. ರಮಣಕಾಂತ್ ಮನಸ್ಸು ಬಿ ಎಂ ಮತ್ತು ವಿರಾಜ್ ಒಬ್ರೇ ಅಂತ ಹೇಳ್ತಿದೆ. ಪುಟಾಣಿ ಬೇರೆ ತನ್ನ ಬಿ ಎಂ ಬಳಿಯೇ ಪಪ್ಪನ ಹುಡ್ಕೋಕೆ ಹೆಲ್ಪ್ ಕೇಳಬೇಕು ಅನ್ಕೊಂಡಿದೆ. ಆದರೆ ಸಿರಿ ಅವರನ್ನ ಮೀಟ್ ಮಾಡದೇ ಇರುವ ಇರುವಂತೆ ನೋಡ್ಕೊಳ್ತಾಳಂತೆ. ಸಾಧ್ಯನಾ? ಹಾಗೆ ಸಿರಿ ಒದ್ದಾಟ ವಿರಾಜ್ಗೆ ಅನುಮಾನ ತರಿಸಿರಲ್ವಾ? ಏನಂತೀರಾ? ಕತೆ ಓದ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ ತುಂಬ thanks. ಹಾಗೆ ಹೊಸ ಕತೆ ಶುರುವಾಗಿದೆ, ಸೇರಬಹುದೇ ಸುಡುವ ಹೃದಯವ ಅಂತ. ಅದು ಕೂಡ ಬ್ಯೂಟಿಫುಲ್ ಆಗಿರುವಂಥ ಎರಡು ಜೋಡಿಯ ಕತೆ ಆಗಿದೆ. ಈಗಾಗಲೇ ಲಿಪಿಯಲ್ಲಿ ನೀವು ಓದಿದರೆ ನಿಮಗೆ ಗೊತ್ತಿರುತ್ತೆ, ಇಲ್ಲ ಅಂದರೆ ಇಲ್ಲಿ ನೀವು ತಪ್ಪದೆ ಈ ವಿಡಿಯೋಸ್ನ ನೋಡಬಹುದು. ಮತ್ತು ಆ ಕತೆಗೂ ನೀವು ಇಷ್ಟೇ ಪ್ರೋತ್ಸಾಹ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಕೊಡ್ತೀರಾ ಅಲ್ವಾ? ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.